ರಾಜ್ಯ ಬಿಜೆಪಿಯಲ್ಲಿ ಕುಟುಂಬ ರಾಜಕೀಯನೇ ಒಂದು ರೀತಿ ಒಂದು ಕುಟುಂಬದ ಹಿಡಿತದಲ್ಲಿದೆಯಾ ಅಂತ ಬಿಜೆಪಿ?
ಭಾರತೀಯ ಜನತಾ ಪಾರ್ಟಿಲಿ ಯಾರು ಹೆಚ್ಚು ಶ್ರಮ ಹಾಕಿ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತು ಮಾಡ್ಕೊಂಡು ಹೋಗುತ್ತೆ. ಅದು ಕುಟುಂಬಕ್ಕಾಗಿರ್ಬೋದು, ಗ್ರಾಮಕ್ಕಾಗಿರ್ಬೋದು, ಜಿಲ್ಲೆಗಾಗಿರ್ಬೋದು.
ಬಿಜೆಪಿಯಲ್ಲಿ ಉಂಟಾಗಿರುವಂಥ ಬಂಡಾಯ ಎಲ್ಲೋ ಒಂದ್ ಕಡೆ ಈ ಬಾರಿ ಚುನಾವಣೆಯಲ್ಲಿ ಹಿನ್ನಡೆ ಉಂಟಾಗಲ್ವಾ?
ಬಂಡಾಯ ಎದ್ದು ಬೇರೆ ಪಕ್ಷಕ್ಕೆ ಹೋದವರು ಏನಾದರು ಅಂಥೇಳಿ ನಿಮಗೆ ನಾನು ಹೆಸರಿಟ್ಟು ಹೇಳಲ್ಲ. ಅವರು ವಾಪಸ್ ಬಿಜೆಪಿಗೆ ಬಂದಿದ್ದಾರೆ.
ಈ ಬಾರಿ ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಲುವ ವಿಶ್ವಾಸ?
ಈ ಬಾರಿ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲಿಸ್ತಾ ಇದ್ದೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ರಾಜ್ಯ ಬಿಜೆಪಿಯ ಎಸ್ಸಿ ಮೋರ್ಚಾದ ವಕ್ತಾರರಾಗಿ ಆಯ್ಕೆಯಾಗಿರುವ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶೃಂಗೇರಿ ಶಿವಣ್ಣ ನಮ್ಮ ಜೊತೆ ಇದ್ದಾರೆ. ಶಿವಣ್ಣ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಫೈನ್.
ಶಿವಣ್ಣ ಅವರೇ, ಇತ್ತೀಚೆಗಷ್ಟೇ ರಾಜ್ಯ ಬಿಜೆಪಿಯ ಏನು ಎಸ್ಸಿ ಮೋರ್ಚಾದ ವಕ್ತಾರರಾಗಿ, ರಾಜ್ಯ ವಕ್ತಾರರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಈ ಒಂದು ಹೊಸ ಜವಾಬ್ದಾರಿ?
ಭಾರತೀಯ ಜನತಾ ಪಕ್ಷ ಕೆಲಸ ಮಾಡೋರನ್ನ ಗುರುತು ಮಾಡಿ ಮತ್ತು ಕೆಳ ಹಂತದ ನಾಯಕರುಗಳನ್ನು ಬೆಳೆಸುವಲ್ಲಿ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಕೆಲಸ ಮಾಡಿದೆ. ಬಹುಶಃ ವಿಶೇಷವಾಗಿ ನಾನು 3 ಸತಿ ಜಿಲ್ಲಾ ಪಂಚಾಯತ್ ಮೆಂಬರಾಗಿ, ಸದಸ್ಯನಾಗಿ, ಅಧ್ಯಕ್ಷನಾಗಿ, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷನಾಗಿ, ಹಾಗೆ ಪಕ್ಷದ ವಿವಿಧ ಜವಾಬ್ದಾರಿಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷನಾಗಿ 2 ಬಾರಿ, ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷನಾಗಿ 2 ಬಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಬಹುಶಃ ರಾಜ್ಯ ವಕ್ತಾರನಾಗಿ ಮಾಡ್ಯಾರೆ ಎಸ್ಸಿ ಮೋರ್ಚಾದಲ್ಲಿ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರನ್ನೂ ಸೇರಿಸ್ಕೊಂಡಂತೆ ರಾಜ್ಯದೆಲ್ಲೆಡೆ ಒಂದು ಸಂಚಲನವನ್ನು ಮೂಡಿಸ್ಬೇಕಂಥೇಳಿ ಹೊರಟಿದ್ದೇನೆ. ಮತ್ತು ನನಗೆ ಕೊಟ್ಟಿರ್ತಕ್ಕಂಥ ಕರ್ತವ್ಯಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಚ್ಯುತಿ ಬರದಂಗೆ ನಡ್ಕೊಂಡು.
ಶಿವಣ್ಣ ಅವರೇ, ಎಸ್ಸಿ ಮೋರ್ಚಾದ ರಾಜ್ಯ ಏನು ವಕ್ತಾರರಾಗಿ ನೀವು ಆಯ್ಕೆಯಾಗಿದ್ದೀರಾ, ಈ ಒಂದು ಜವಾಬ್ದಾರಿ ಸಿಗಲು ಪ್ರಮುಖ ಕಾರಣ ಏನಿದೆ ನಿಮಗೆ?
ಈಗಾಗಲೇ ಹೇಳಿದೆ ನಾನು, ಅಂದರೆ ಪಾರ್ಟಿ ಕೆಳ ಹಂತದ ನಾಯಕರನ್ನು ಮತ್ತು ಕೆಲಸ ಮಾಡೋರನ್ನ ಗುರುತು ಮಾಡಿ ಕೆಲಸ ಕೊಡ್ತದೆ. ಹಾಗಾಗಿ ಬಹುಶಃ ನನ್ನನ್ನು ಗುರುತ ಮಾಡಿ ಕೆಲಸ ಮಾಡ್ತಾನೆ ಶೃಂಗೇರಿ ಶಿವಣ್ಣ ಅಂತೇಳಿ ಬಹುಶಃ ನನಗೆ ಪಾರ್ಟಿ ಜವಾಬ್ದಾರಿಯನ್ನು ಕೊಟ್ಟಿದೆ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡುವಂಥವ್ರು 4 ಜನಕ್ಕೆ ಮಾತ್ರ ಅವಕಾಶ ಮಾಡಿದೆ. 4 ಜನದಲ್ಲಿ ನಾನು ಒಬ್ಬ.
ಶಿವಣ್ಣ ಅವರೇ, ಈಗ ನೀವು ರಾಜ್ಯ ವಕ್ತಾರರಾಗಿ ಆಯ್ಕೆಯಾಗಿ ಕೆಲವು ದಿನಗಳು ಕಳೆದಿದೆ. ಈಗ ಒಂದು ರಾಜ್ಯದಲ್ಲೂ ಕೂಡ ಬಿಜೆಪಿ ಒಂದು ಹೊಸದಾದ ಒಂದು ಕಮಿಟಿ ಬಂದಿರುವಂಥದ್ದು, ಅದು ರಾಜ್ಯಾಧ್ಯಕ್ಷರಿಂದ ಹಿಡಿದು ಮಂಡಲಾಧ್ಯಕ್ಷದವರೆಗೂ ಕೂಡ ನೂತನವಾದ ಅಧ್ಯಕ್ಷರು, ಪದಾಧಿಕಾರಿಗಳು ನೇಮಕ ಆಗಿರುವುದು. ಆದರೆ ಎಲ್ಲೋ ಒಂದು ಕಡೆ ಬಿಜೆಪಿಯಲ್ಲಿ ಕಳೆದ ಕೆಲ ದಿನಗಳಿಂದ ಒಂದು ರೀತಿ ರಾಜ್ಯ ಬಿಜೆಪಿ ಗೊಂದಲದ ಗೂಡಾಗಿದೆಯಾ ಅಂತ.
ಸ್ವಲ್ಪ ವಿಳಂಬ ಆಯಿತು ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ.
ಅಲ್ಲ, ರಾಜ್ಯಾಧ್ಯಕ್ಷರ ಆಯ್ಕೆ ಆದ ನಂತರ ಗೊಂದಲದ ಗೂಡಾಗಿದೆಯಾ ಅಂತ ಈಗ?
ಸರ್, ಈಗ ಒಂದು ಮನೆಯಲ್ಲಿ ಕುಟುಂಬದಲ್ಲೇ ಅಪ್ಪ ತುಂಬ ಆಸ್ತಿ ಮಾಡಿರ್ತಾರೆ. ಪಾಲು ಮಾಡೋತ್ತಿಗೆ ಅಣ್ಣ ತಮ್ಮನಿಗೆ ಅದು ನನಗೆ ಇದು ನಿನಗೆ ಅಂತಕ್ಕಂಥ ವಾತಾವರಣದಲ್ಲಿ ಪ್ರಪಂಚ ಇದೆ. ಅವಾಗ ಒಂದು ಭಾರತೀಯ ಜನತಾ ಪಾರ್ಟಿ ಪ್ರಪಂಚದಲ್ಲಿ ನಂಬರ್ 1 ಪಾರ್ಟಿ ಆಗಿರುವಾಗ ಸಣ್ಣ ಪುಟ್ಟ ಗೊಂದಲಗಳು ಅದೊಂದು ಕುಟುಂಬದಲ್ಲಿ ಆಗುವಂಥ ಗೊಂದಲ ಆಗಿದೆ ಬಿಟ್ಟರೆ ಬೇರೇನೂ ಗೊಂದಲಗಳಾಗಿಲ್ಲ.
ಶಿವಣ್ಣವರೇ, ನರೇಂದ್ರ ಮೋದಿಯವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಆ ಕುಟುಂಬ ರಾಜಕೀಯ ಮಾಡಬಾರ್ದು, ಆ ಕುಟುಂಬ ರಾಜಕೀಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬಾರ್ದು, ಕುಟುಂಬ ರಾಜಕೀಯವನ್ನು ಸಂಪೂರ್ಣವಾಗಿ ನರೇಂದ್ರ ಮೋದಿಯವರು ವಿರೋಧವನ್ನು ಮಾಡ್ತಾರೆ. ಆದರೆ ರಾಜ್ಯ ಬಿಜೆಪಿಯಲ್ಲಿ ಕುಟುಂಬ ರಾಜಕೀಯನೇ ಒಂದು ರೀತಿ ಒಂದು ಕುಟುಂಬದ ಹಿಡಿತದಲ್ಲಿದೆಯಾ ಅಂತ ಬಿಜೆಪಿ?
ರಾಜ್ಯ ಬಿಜೆಪಿಯಲ್ಲಿ ನರೇಂದ್ರ ಮೋದಿಯವರು ಹೇಳಿರೋದು 100ಕ್ಕೆ 100 ಸತ್ಯ.
ಅದು ರಾಜ್ಯ ಬಿಜೆಪಿಗೆ ಅನ್ವಯ ಆಗಲ್ಲ ಹಾಗಾದ್ರೆ.
ಅವರ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅವತ್ತಿಂದ ಇವತ್ತಿನವರೆಗೆ ಏನು ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ ಅದನ್ನು ಮುಂದುವರಿಸಿದ್ದಾರೆ. ನರೇಂದ್ರ ಮೋದಿಯವರು ಅದನ್ನು ಎಲ್ಲೂ ಅವರಿಗೆ ಕುಟುಂಬದಲ್ಲಿ ರಾಜಕೀಯವಾಗಿ ಬೆಳಿಬೇಕಂತೇಳಿ ಅವರೇನು ಕರೆಸ್ಕೊಂಡಿಲ್ಲ. ಹಾಗಂತೇಳಿ ಅವರ ಕುಟುಂಬದಲ್ಲಿರೋರಿಗೆ ಆಸಕ್ತಿ ಇಲ್ಲ ರಾಜಕೀಯವಾಗಿ. ಮೋದಿಯವರೊಬ್ಬರೇ ಮಾಡ್ತಾಯಿದ್ದಾರೆ ಸಾಕು ಅಂತಿದ್ದಾರೆ. ಬೇರೆ ಬೇರೆ ಕುಟುಂಬದಲ್ಲಿ ಮಾಡೋರಿಗೆ ಅವರವರು ತಂದೆ ಹಾಕಿರ್ತಕ್ಕಂಥ ದಾರಿ, ಅಣ್ಣ ಹಾಕಿರ್ತಕ್ಕಂಥ ದಾರಿ, ಅಮ್ಮ ಹಾಕಿರ್ತಕ್ಕಂಥ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು ರಾಜಕೀಯದಲ್ಲಿ ತೋರಿಸ್ಕೊಂಡಿರ್ತಾರೆ. ಜನಾಭಿಪ್ರಾಯ ನೀವೇ ಇರಬೇಕಂತ ಇರ್ತದೆ. ಆ ಹಾದಿಯಲ್ಲಿ ಒಂದಷ್ಟು ಜನ ರಾಜಕೀಯವಾಗಿ ಕುಟುಂಬದಲ್ಲಿ ಬೆಳೀತಾ ಇದ್ದಾರೆ.
ಅಂದ್ರೆ ನೀವೊಂದು ಏನೋ ಒಬ್ರು ತಂದೆ ಆಗಿರ್ತಾರೆ, ನಂತರ ಮಗ ಬರ್ತಾರೆ, ಅದು ಒಂದು ಹುದ್ದೆ ಓಕೆ ಅಲ್ವಾ?
ಇದೇನು
ಆದ್ರೆ ಈಗ ಅಪ್ಪ ರಾಷ್ಟ್ರೀಯ ಸಂಸದೀಯ ಮಂಡಳಿ ಸದಸ್ಯರು, ಮಗ ಶಾಸಕ ರಾಜ್ಯಾಧ್ಯಕ್ಷ, ಇನ್ನೊಬ್ಬ ಮಗ ಸಂಸದ, ಇಡೀ ಒಂದು ಪಕ್ಷದ ಹಿಡಿತವನ್ನ ಕೇವಲ ಒಂದೇ ಪಕ್ಷದ ಕೈಲಿ, ಒಂದೇ ಕುಟುಂಬದ ಕೈಲಿ ಕೊಟ್ಟಿದ್ದಾರಾ ಅಂತ ರಾಜ್ಯ ಬಿಜೆಪಿ? ಇದನ್ನ ಹೇಳ್ತಾ ಇರುವಂತದ್ದು ನಿಮ್ಮ ಪಕ್ಷದ ಮುಖಂಡರು ಹೇಳ್ತಾ ಇರುವಂತದ್ದು.
ಪಕ್ಷದ ಮುಖಂಡರು ಪಾಪ ಹೇಳ್ತಾರೆ, ಏನು ಒಂದಷ್ಟು ಸಣ್ಣ ಪುಟ್ಟ ಗೊಂದಲವಾದಾಗ, ಎಲ್ಲ ಮನಸ್ಸಿಗೆ ನೋವಾದಾಗ ಒಂದಷ್ಟು ಹಿರಿಯ ನಾಯಕರುಗಳು ಹೇಳ್ತಾರೆ. ಅದಕ್ಕೆ ನಾನೇನು ಹೇಳೋದಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬರು ಸಂಸದೀಯ ಮಂಡಳಿಯ ಸದಸ್ಯರಾಗಿರ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷ ದಕ್ಷಿಣ ಭಾರತದಲ್ಲಿ ಇವತ್ತೇನಾದರೂ ಈ ಸ್ಥಿತಿಗೆ ಬರಬೇಕಾದ್ರೆ ನೀವೇನು ಸಂಸದೀಯ ಮಂಡಳಿ ಸದಸ್ಯರಾಗಿದ್ದಾರೆ ಅಂತ ಹೇಳಿದ್ರೆ ಅವರೇ ಕಾರಣ. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಪಟ್ಟಣ ಪಂಚಾಯಿತಿಯಿಂದ ಹಿಡಿದು ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಒಬ್ಬ ಮುಖ್ಯ MLA ಗೆದ್ದು ಇಡೀ ರಾಜ್ಯದಲ್ಲಿ ಸರ್ಕಾರವನ್ನು ತರಬೇಕಂತ ಹೇಳಿದ್ರೆ ಅವಿರತ ಶ್ರಮ ಇರ್ತದೆ. ಆ ಶ್ರಮದಲ್ಲಿ ಆ ಕುಟುಂಬದವರು ಆ ಶ್ರಮದಲ್ಲಿ ಹೇಳ್ಬಿಡ್ತೇನೆ.
ಎಸ್, ಆ ಅವಿರತ ಶ್ರಮದ ಪ್ರತಿಫಲವಾಗಿ ಇಡೀ ರಾಜ್ಯದ ಒಂದು ಹಿಡಿತವನ್ನ, ಬಿಜೆಪಿ ಹಿಡಿತವನ್ನ ಯಡಿಯೂರಪ್ಪನವರ ಕುಟುಂಬಕ್ಕೆ ಕೊಟ್ಟಿದ್ದೀರಾ ಹಾಗಾದ್ರೆ?
ಇಲ್ಲ, ಅದು ಬಹುಶಃ ಮಾಧ್ಯಮದವರು ನೀವೆಲ್ಲ ಅರ್ಥೈಸ್ಕೊಂಡಿರೋದು ಹಾಗಿದೆ ಅಂತ ಕಾಣುತ್ತೆ.
ಅಲ್ಲ, ಮಾಧ್ಯಮದವರು ಅರ್ಥ ಐತಲ್ಲ, ನಿಮ್ಮ ಪಕ್ಷದ ಹಿರಿಯ ಮುಖಂಡರು ಹೇಳ್ತಿರುವಂತದ್ದು, ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ, ಇದು ಅಪ್ಪ ಮಕ್ಕಳ ಹಿಡಿತದಲ್ಲಿದೆ, ಅಪ್ಪ ಮಕ್ಕಳ ಹಿಡಿತದಿಂದ ಪಕ್ಷವನ್ನ ಮುಕ್ತಿಗೊಳಿಸಬೇಕು, ಇದು ಈಶ್ವರಪ್ಪನವರು ಹೇಳ್ತಾ ಇರುವಂತದ್ದು.
ಹೇಳ್ತಾ ಇರೋದು ನಾನು ಈಗಾಗಲೇ ಹೇಳ್ಬೋದು ಅವರಿಗೆ. ನಾನು ಒಂದು ನಿಮಿಷ ಮಾತನಾಡಿಕೊಟ್ರೆ ನಾನು ಹೇಳ್ಬಿಡ್ತೇನೆ. ನೀವು ಈಗಾಗಲೇ ಹೇಳ್ದಂಗೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಅವರು ಸಂಸದೀಯ ಮಂಡಳಿಯ ನಾಯಕರಾಗಿದ್ದಾರೆ ಅಂತ ಹೇಳಿದ್ರೆ ಸಂಸದೀಯ ಮಂಡಳಿಯಲ್ಲಿ ಸುಮಾರು ಎಷ್ಟು ಜನ ಇರ್ತಾರೆ ಗೊತ್ತಿಲ್ಲ, 24, 30 ಗೊತ್ತಿಲ್ಲ ನನಗೆ. ಹಾಗಂತೇಳಿ ಯಡಿಯೂರಪ್ಪನವ್ರು ಹೇಳಿದ್ದನ್ನೇ ಕೇಳಬೇಕಂತೇನಿಲ್ಲ.
ಅಲ್ಲಿ ಇರ್ತಾರೆ, ರಾಜ್ಯದ ರಾಷ್ಟ್ರದ ನಾಯಕರುಗಳು ಇರ್ತಾರೆ, ಅವರು ತೀರ್ಮಾನ ಮಾಡ್ತಾರೆ. ಅವರು ನಿಮಗಿದ್ದ ಪತ್ರಕರ್ತರಿರ್ಬೋದು, ಮಾಧ್ಯಮದವ್ರಿರ್ಬೋದು, ಪೊಲೀಸ್ ಇಂಟೆಲಿಜೆನ್ಸ್ ಅಂತ ರಿಪೋರ್ಟ್ಗಳನ್ನ ತರ್ಸ್ಕೊಂಡಿರ್ತಾರೆ, ಯಾರಿಗೆ ಕೊಡಬೇಕು ಮಾಡಬೇಕಂತ ಹೇಳಿ. ಅದು ಎಲ್ಲೋ ಹಾಗೆ ತಪ್ಪಿರ್ಬೋದು. ಈಗ ನಾವು ಯಡಿಯೂರಪ್ಪನವರೇ ಕೊಡಲಿಲ್ಲ, ಇನ್ನೊಬ್ಬರಿಗೆ ಇರ್ತಾರೆ. ಈಶ್ವರಪ್ಪನವರು ಬಹಳ 40 ವರ್ಷದಿಂದ ದುಡಿದ್ದಾರೆ ಪಕ್ಷಕ್ಕೋಸ್ಕರ. ಹಾಗಂತೇಳಿ ಅವರಿಗೂ ಪಕ್ಷ 3 ಬಾರಿ ಅಧ್ಯಕ್ಷರಾಗಿ ಮಾಡಿದೆ, ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದೆ, ಮಂತ್ರಿ ಹುದ್ದೆ ಕೊಟ್ಟಿದೆ, ಅವ್ರ ಮಗನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮಾಡಿದ್ದಾರೆ. ಹಾಗಾಗಿ ಅವರ ಮಗನಿಗೂ ಮುಂದೊಂದು ದಿವಸ ಬೇರೆ ಬೇರೆ ಸಿಗ್ಬೋದು. ಕಾಯಬೇಕು, ಯಾವತ್ತೂ ತಾಳ್ಮೆ ಅತಿ ಮುಖ್ಯ ಮನುಷ್ಯನಿಗೆ. ಒನ್ ಬೈ ಒನ್ ಬೈ ಬರ್ತದೇ ಇರೋದಿಲ್ಲ. ಎಲ್ಲರೂ ಅಷ್ಟೇ, ಈಶ್ವರಪ್ಪನವರು ಸೋತಿದ್ದಾರೆ, ಯಡಿಯೂರಪ್ಪನವರು ಸೋತಿದ್ದಾರೆ, ಎಲ್ಲರೂ ಸೋತ್ ಗೆದ್ದಿದ್ದಾರೆ. ನಮ್ಮ ಮಾನ್ಯ ಶೃಂಗೇರಿ ಕ್ಷೇತ್ರದ ಜೀವರಾಜ್ ಅವರು ಸತ 7 ಸತಿ ನಿಂತರಲ್ಲಿ 3 ಬಾರಿ ಸೋತ್ಯಾರೆ ಪಾಪ. ಅವರು 3 ಸತಿ ಸೋತೆ ಇಷ್ಟೆಲ್ಲ ಸ್ಥಾನಗಳನ್ನು ಪಡೆದರು. ಮತ್ತೆ ಈಗ ಅವರಿಗೆ ಸೋಲಾಗಿದೆ. ಮುಂದೊಂದು ದಿವಸ ಅವರು ರಾಷ್ಟ್ರೀಯ ರಾಷ್ಟ್ರ ನಾಯಕರಾಗ್ಬೋದು. ಹಾಗಾಗಿ ಯಾರ ಕೈಯಲ್ಲಿ ಇದೆ, ಒಂದೇ ಕುಟುಂಬದ ಕೈಯಲ್ಲಿ ಇರ್ತಲ್ಲ. ಅವ್ರ ಮನೆಯಲ್ಲಿ ಅವ್ರ ಮಕ್ಕಳು, ಅವ್ರ ಅಣ್ಣ ತಮ್ಮಂದರು, ಅವರ ಅಕ್ಕ ತಂಗಿಯರು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಅವರ ವರ್ಕಿಂಗ್ ಸರಿ. ನಾನು ಮೊದಲೇ ಹೇಳಿದೆ, ಭಾರತೀಯ ಜನತಾ ಪಾರ್ಟಿಲಿ ಯಾರು ಹೆಚ್ಚು ಶ್ರಮ ಹಾಕಿ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತು ಮಾಡ್ಕೊಂಡು ಹೋಗುತ್ತೆ. ಅದು ಕುಟುಂಬಕ್ಕಾಗಿರ್ಬೋದು, ಗ್ರಾಮಕ್ಕಾಗಿರ್ಬೋದು, ಜಿಲ್ಲೆಗಾಗಿರ್ಬೋದು. ಹಾಗಾಗಿ ಅದನ್ನು ಕುಟುಂಬ ರಾಜಕಾರಣ ಅಂತಲೇ ಹೇಳಕ್ ಬರಲ್ಲ. ಯಾಕೆಂದರೆ ಅವ್ರವ್ರ ತಾಕತ್ತಿನ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ಪಕ್ಷನ ಗಟ್ಟಿ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಏನು ಬೇಕಾಗಿರೋದಪ್ಪ ಅಂತಂದರೆ, ನಾವೇನೇ ಬೈಠಕ್ಗಳನ್ನ ಮಾಡಿದ್ರು, ನಾವೇನೇ ಕಾರ್ಯಕರ್ತನ ಕೂರಿಸ್ಕೊಂಡು ಹೇಳಿದ್ರು, ಲಾಸ್ಟಿಗೆ ಮಾನದಂಡ ಏನಂತ ಹೇಳಿದ್ರೆ, ಭಾರತೀಯ ಪಕ್ಷ ಎಲೆಕ್ಷನ್ ಬಂದಾಗ ಯಾರು ನಿಲ್ಲಿಸ್ತೀವಿ ಅದು ಗೆಲುವೇ ಮಾನದಂಡ. ಆ ಗೆಲುವಿಗೆ ಏನು ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅದಕ್ಕೆ ತಕ್ಕಂಥ ಅರ್ಹತೆಗಳನ್ನ ಪಡ್ಕೊಂಡು.
ಶಿವಣ್ಣವರೇ, ಈಗ ಲೋಕಸಭೆ ಚುನಾವಣೆ ಘೋಷಣೆ ಆಗಿರುವಂಥದ್ದು, ಬಿಜೆಪಿ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಆದರೆ ಅಭ್ಯರ್ಥಿಗಳ ಆಯ್ಕೆಯಾಗಿ ನಂತರ ಬಿಜೆಪಿಯಲ್ಲಿ ಉಂಟಾಗಿರುವಂಥ ಬಂಡಾಯ ಎಲ್ಲೋ ಒಂದ್ ಕಡೆ ಈ ಬಾರಿ ಚುನಾವಣೆಯಲ್ಲಿ ಹಿನ್ನಡೆ ಉಂಟಾಗಲ್ವಾ ಅದು?
ಸರ್, ಬಂಡಾಯ ಅಂತಕ್ಕಂಥದ್ದು ನಿನ್ನೆ ಮೊನ್ನೆದಲ್ಲ. ಬಂಡಾಯ ಇತಿಹಾಸದಿಂದನೂ ಬಂಡಾಯಗಳು ಬಂದ್ಯಾವೆ. ಹಾಗಾಗಿ ಬಂಡಾಯ ಬಂದ್ಯಾರೆ ಅಂತ ಹೇಳಿದ ಕೂಡಲೇ ಯಾವುದೇ ಒಂದು ಪಕ್ಷಕ್ಕೆ, ಅದು ಯಾವ ಪಕ್ಷದಲ್ಲಿ ಬೇಕಾದ್ರೂ ಆಗ್ಬೋದು. ಕಾಂಗ್ರೆಸ್ಸಲ್ಲೂ ಬಂಡಾಯ ಹೇಳ್ತಾರೆ, JDSಲ್ಲೂ ಹೇಳ್ತಾರೆ, BJPಲೂ ಹೇಳ್ತಾರೆ. ಹಾಗಂತೇಳಿ ಒಂದಷ್ಟು ಜನ ಹಿರಿಯರು ಕೆಲಸ ಮಾಡಿದವರಿಗೆ ಸ್ವಲ್ಪ ಮನಸ್ತಾಪ ಆಗಿರ್ಬೋದು, ನಮ್ಮನ್ನು ಮಾತಾಡ್ಸಿಲ್ಲ ಅಂತೇಳಿ.
ಎಸ್, ಈಗ ಸಾಮಾನ್ಯ ಕಾರ್ಯಕರ್ತರು ಅಥವಾ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದವರು ಅಥವಾ ಇನ್ನಿತರರು ಬಂಡಾಯ ಹೇಳೋದಕ್ಕೂ 30-40 ವರ್ಷಗಳಿಂದ ಪಕ್ಷದಲ್ಲಿ ದುಡಿದಿದ್ದಂಥವ್ರು ಬಂಡಾಯ ಹೇಳೋಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗ ಈಶ್ವರಪ್ಪನವರಾಗಿರ್ಬೋದು, ಸದಾನಂದ ಗೌಡರಾಗಿರ್ಬೋದು, ಈ ರೀತಿಯ ನಾಯಕರುಗಳಿಗೆ ಅಸಮಾಧಾನ ಹೊರ ಆಗ್ತಾ ಇರುವಂಥದ್ದು. ಅದು CT Ravi ಅವರಾಗಿರ್ಬೋದು, ದೊಡ್ಡ ದೊಡ್ಡ ನಾಯಕರು ಹಿಂದುತ್ವ ಅಂತ ಹೇಳ್ತಿದ್ದವರೇ ಅಸಮಾಧಾನ ಹೊರ ಆಗ್ತಾ ಇರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಉಂಟಾಗಲ್ವಾ?
ಬಂಡಾಯ ಎದ್ದು ಬೇರೆ ಪಕ್ಷಕ್ಕೆ ಹೋದವರು ಏನಾದರು ಅಂಥೇಳಿ ನಿಮಗೆ ನಾನು ಹೆಸರಿಟ್ಟು ಹೇಳಲ್ಲ. ಅವರು ವಾಪಸ್ ಈ BJPಗೆ ಬಂದ್ಯಾರೆ.
ಅದೇ ರೀತಿ ಬೇರೆ ಪಕ್ಷಕ್ಕೆ ಹೋದಂತಹ ಲಕ್ಷ್ಮಣ್ ಸವದಿ ಅವರು 70,000 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ.
ಹಾಗಾಗಿ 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 ಹಾಗಾಗಿ
ಅದು ಕೂಡ ಬಿಜೆಪಿ ನೆನ್ಪಿಟ್ಕೊಳ್ಬೇಕಲ್ಲ.
ಹಾಗಾಗಿ ಈಗ ನೀವು ಹೇಳಿರ್ತಕ್ಕಂಥ ವ್ಯಕ್ತಿಗಳು ನೀವೆಲ್ಲ ಊಹಾಪೋಹ, ನಾನು ಆವಾಗಲೇ ಹೇಳಿದೆ ಊಹಾಪೋಹ ಮಾಡಬೇಡಿ. CT ರವಿಯವರು ಎಲ್ಲೋ ಮೊನ್ನೆನೂ ಸತ ನಮ್ಮ ಜಿಲ್ಲಾ ಕಾರ್ಯನಿರ್ವಾಹಕರಲ್ಲಿ ಚಿಕ್ಕಮಗಳೂರು ಜಿಲ್ಲಾ
ಸಿಟಿ ರವಿ ಅವರು ಮೊನ್ನೆನೆ ಜಿಲ್ಲಾ ಚಿಕ್ಕಮಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿದ್ದಾರೆ, ಲೋಕಸಭೆ ಚುನಾವಣೆ ಮುಗಿದ ತಕ್ಷಣ ಎಲ್ಲದನ್ನ ಹೇಳ್ತೇನೆ, ನನ್ನ ಚುನಾವಣೆ ಸೋಲಿಗೆ ಕಾರಣ ಹೇಳ್ತೇನೆ, ಟಿಕೆಟ್ ತರಿಸಿದ ಯಾರಂತ ಹೇಳಿ ಸ್ವತಃ ಸಿಟಿ ರವಿ ಅವರು ಸುದ್ದಿಗೋಷ್ಠಿ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ.
ಸಿ.ಟಿ. ರವಿಯವರು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ, ಅವರು ರಾಷ್ಟ್ರಮಟ್ಟದ ನಾಯಕರು, ಅವ್ರ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಅವರೆಲ್ಲ ಗರ್ಜಿಸುವ ಸಿಂಹಗಳು, ನಾನು ಹಾರೋ ಚಿಟ್ಟೆ. ಹಾಗಾಗಿ ನಾನು ಎಸ್ ಸಿ ಮೋರ್ಚಾದ ರಾಜ್ಯ ವಕ್ತಾರ ಇರ್ಬೋದು, ವಕ್ತಾರ ಇರ್ಬೋದು.
ನೀವು ವಕ್ತಾರರಲ್ಲ, ಹಾಗಾಗಿ ನಿಮಗೆ ಕೇಳಿದ್ ನಾನು.
ಹಾಗಂತೇಳಿ ದೊಡ್ಡ ದೊಡ್ಡವರ ಮಟ್ಟದಲ್ಲಿ ಅವ್ರು ಹೇಳಿದ್ದಾರೆ, ಹೌದು ಹೇಳಿದ್ದಾರೆ. ಹಾಗಾದರೆ ಯಾರೋ ಅವ್ರ ಮನಸ್ಸಿನ ಭಾವನೆಗಳನ್ನು ಹೇಳ್ಕೊಳ್ಬಾರ್ದು ಅಂತೇಳಿ ಯಾವ ಪಕ್ಷದಲ್ಲೂ ಇಲ್ಲ. ಅವ್ರು ಹೇಳ್ಕೊಳ್ತಾರೆ, ಅವ್ರಿಗೆ ಏನಾಗಿದೆ ಏನಂತೇಳಿ ಅವ್ರು ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ತಾರೆ. ಹೇಳಿದ್ರು ಒಪ್ತದೆ ಪಾರ್ಟಿ, ಒಳ್ಳೇದಿದ್ರೆ ಅವ್ರಿಗೆ ತಪ್ಪ ಆಗಿದ್ರೆ ಸ್ವೀಕರಿಸ್ತದೆ, ಇಲ್ಲ ಅಂತಂದರೆ ಅವರಿಗೂ ತಿಳಿ ಹೇಳುವಂಥ ಕೆಲಸ ಇನ್ನೂ ರಾಷ್ಟ್ರಮಟ್ಟದ ನಾಯಕರುಗಳು ಮಾಡ್ತಾರೆ. ಹಾಗಂತೇಳಿ ಅವರವರ ಭಾವನೆಗಳನ್ನು ಹೇಳ್ಕೊಳ್ಬಾರ್ದು ಅಂತೇಳಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಹಾಗಾಗಿ ನೀವು ಹೇಳಿದ್ರಿ ಈಗ ಸದಾನಂದ ಗೌಡ್ರು ಅಂತ, ಸದಾನಂದ ಗೌಡರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ನಾನು ಭಾರತೀಯ ಜನತಾ ಪಕ್ಷ ಸಾಧಾರಣ ಒಬ್ಬ 83ರಲ್ಲಿ ಹೊರಟವರು ಸದಾನಂದ ಗೌಡರು. ನನಗೆ ನನ್ನ ತಿಳುವಳಿಕೆ ಪ್ರಕಾರ ಶಾಸಕರಾದರು, ರಾಜ್ಯದ ಅಧ್ಯಕ್ಷರಾದರು, ಮುಖ್ಯಮಂತ್ರಿಗಳಾದರು, ಯಡಿಯೂರಪ್ಪನವರ ಜೀವರಾಜ್ ಅವರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದರು, ಆನಂತರ ಅವರು ಕೇಂದ್ರದ ಮಂತ್ರಿ ಆದರು, ರೈಲ್ವೆ ಮಂತ್ರಿ ಆದರು, ಎಲ್ಲದೂ ಪಕ್ಷ ಅವ್ರಿಗೆ ಕೊಟ್ಟಿದ್ದೆ. ಅವರ ಬಾಯಿಂದಾನೇ ಅದನ್ನು ಹೇಳಿದ್ದಾರೆ, ನನಗೆ ಪಕ್ಷ ಇನ್ನೇನು ಕೊಡಬೇಕು, ಎಲ್ಲದೂ ಕೊಟ್ಟಿದ್ದೆ ಅಂಥೇಳಿ. ಹಾಗಾಗಿ ಎಲ್ಲೋ ಸ್ವಲ್ಪ ವಯಸ್ಸಿದೆ ಮನಸ್ಸಿದೆ ಅಂಥೇಳಿ ತಿಳ್ಕೊಂಡವ್ರು ಏನಾದರೂ ಹೇಳಿರ್ಬೋದು, ಬಿಟ್ಟರೆ ಅವರೇನು ನಾಳೆ ವಿರೋಧವಾಗಿ ಏನೋ ಮಾಡಿಬಿಡ್ತೀನಿ, ಪಕ್ಷಕ್ಕೇನೋ ಹಾನಿ ಮಾಡ್ತೀನಿ ಅನ್ನೋದು 100ಕ್ಕೆ 100 ಸುಳ್ಳು. ನಿಮಗೆಲ್ಲದೂ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಬಂಡಾಯ ಹೇಳ್ತಾರೆ, ಯಾರ್ಯಾರು ವಾಪಸ್ ಬರ್ತಾರೆ, ಏನು ಈಗ ಮಾತಾಡ್ತಿದ್ದಾರೆ ಅವರೆಲ್ಲರೂ. ಈಗ ಮನೆಯಲ್ಲಿ ತಾಯಿ ತಂದೆ ಏನೋ ಗಲಾಟೆ ಮಾಡಿದಾಗ ಮಕ್ಕಳು ಸುಮ್ಮನೆ ಕೂರೋದಿಲ್ಲ, ಒಂದಷ್ಟು ತಾಯಿ ಅಮ್ಮ ಅಪ್ಪನ ಹತ್ರ ಗಲಾಟೆ ಮಾಡೋದು, ಸಿಟ್ಕೊಳ್ಳೋದು, ಊಟ ಬಿಡೋದು ಎಲ್ಲದೂ ಇರ್ತದೆ. ಹಾಗೆ ಈ ಪಕ್ಷದೊಳಗೂ ಆಗಿದೆ. ಎಲ್ಲ ಇವತ್ತು ಉಪವಾಸ ಇದ್ದಾರೆ, ಊಟ ಬಿಟ್ಟಿದ್ದಾರೆ. ನಾನೇ ನಾಡ್ದು ಕರೆದು ಅವರ ಉಪವಾಸವನ್ನು ಸರಿ ಮಾಡಿ ಅವ್ರನ್ನೆಲ್ಲ ತಾಯಿ ತಂದೆ ಆಗಿರ್ತಕ್ಕಂಥ ರಾಷ್ಟ್ರೀಯ ನಾಯಕರುಗಳು ಸರಿ ಮಾಡುವಂಥ ವ್ಯವಸ್ಥೆ ಇದೆ, ಮಾಡ್ತಾರೆ, ಆಗ್ತಾರೆ, ನಂಬಿಕೆ ಇದೆ ನನಗೆ.
ಶಿವಣ್ಣವರೇ, ಲೋಕಸಭೆ ಚುನಾವಣೆ ಘೋಷಣೆ ಆಗಿದೆ, ತಯಾರಿಗಳು ನಡೀತಾ ಇದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಹೇಗಿದೆ ಲೋಕಸಭೆ ಚುನಾವಣೆ ತಯಾರಿಯಾಗಿರ್ಬೋದು, ಯಾವ ರೀತಿಯಾಗಿ ನಡೀತಾ ಇದೆ?
ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತು, ರಾಜ್ಯಕ್ಕೆ ಗೊತ್ತು, ದೇಶಕ್ಕೆ ಗೊತ್ತು, ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಅಂತೇಳಿ. ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರ ಬಗ್ಗೆ ಹೆಚ್ಚಿಗೆ ಹೇಳೋದೇ ಬೇಡ. ಅವರ ನಡೆನುಡಿಗಳು ನೋಡಿದ್ರೆ ಗೊತ್ತಾಗುತ್ತೆ. 1992ರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, 95ರಲ್ಲಿ ತಾಲೂಕು ಪಂಚಾಯತ್ ಸದಸ್ಯರಾಗಿ, 2006ರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, 1999 ಮತ್ತು 2004 ಎರಡು ಅವಧಿಗೆ ಅವರು MLAಗೆ ನಿಂತು ಸೋತು, ಆನಂತರ MLC ಆಗಿ, MLC ಆದ ನಂತರ ಅವಿರೋಧ ಆಯ್ಕೆಯಾಗಿ MLC ಅವರ ಆಯ್ಕೆಯಾಗಿ, ಮತ್ತೆ ಎರಡು ಸತಿ MLC ಆಗಿ, 4 ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ, ಆನಂತರ ವಿರೋಧ ಪಕ್ಷದ ನಾಯಕರಾಗಿ ಈಗ ಮುಂದುವರೆದಿದ್ದಾರೆ. ಆನಂತರ 3 ಬಾರಿ ಮಂತ್ರಿಯಾಗಿ, ಅದರಲ್ಲೂ ವಿಶೇಷವಾಗಿ ಮುಜರಾಯಿ ಇಲಾಖೆಯ ಮಂತ್ರಿ ಸ್ಥಾನವನ್ನು ತೆಗೆದುಕೊಂಡವರು ಮತ್ತೆ ಮುಂದೆ ಗೆಲ್ಲೋದಿಲ್ಲ, ಅವರಿಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ಹೇಳಿದಾಗಲೂ ಸತ ಆ ಮಂತ್ರಿ ಪದವಿಯನ್ನು ತಗೊಂಡು ಮುಜರಾಯಿ ಇಲಾಖೆ ಬಂದು ಸಮರ್ಥವಾಗಿ ಅದನ್ನು ಕಾರ್ಯಕ್ರಮಗಳನ್ನು ಮಾಡಿ ಮತ್ತೆ ಅವ್ರು ಗೆದ್ದು ಬಂದಿರತಕ್ಕಂಥ ಏಕೈಕ ನಾಯಕ. ನಾನು ತಮಾಷೆ ಮಾಡ್ತಾ ಇರ್ತೀನಿ, ನನಗಿಂತ ಅವ್ರು ಸೀನಿಯರು, ಹಿರಿಯರು. ಭಾರತೀಯ ಜನತಾ ಪಕ್ಷ ಮಹಾರಾಜನಿಗೂ ಟಿಕೆಟ್ ಕೊಟ್ಟಿದೆ, ಕೂಲಿ ಮಾಡೋನಿಗೂ ಕೊಟ್ಟಿದೆ, ಪತ್ರಿಕೆಯವನಿಗೂ ಕೊಟ್ಟಿದೆ. ಹಾಗಂಥೇಳಿ ತಲೆ ಅವರ ಬಾಚಾಣಿಗೆ ಕಾಣದ ತಲೆ, ಹಾಗೆ ಯಾವತ್ತೂ ಹಳೆಯದ ಬಣ್ಣ, ಮಾಸದ ಬಣ್ಣ, ಹಾಗೆ ಅವರ ಐರನ್ ಕಾಣದ ಪ್ಯಾಂಟ್ ಶರ್ಟ್. ನೀವು ಅವ್ರ ಮೆಟ್ಟು ಹಾಕೊಂಡಿರೋದು ನೋಡಿ, ಸಾಧಾರಣ 250 ರೂಪಾಯಿಂದ 300 ರೂಪಾಯಿ, 200 ರೂಪಾಯಿ ಮೆಟ್ಟು, ಸವೆದ ಮೆಟ್ಟು. ಒಂದು ಬೇರೆ ರಾಜಕಾರಣಿಗಳ ಜೋಬಲ್ಲಿ ನಾನು ನೋಡ್ತಾ ಇರ್ತೀನಿ, ಎಲ್ಲ 500 1000 ರೂಪಾಯಿ ಪೆನ್ ಇರ್ತದೆ. ಅವ್ರ ಹತ್ರ ಸಾಧಾರಣ ಈಗ ನಾನೇನು ಇಟ್ಕೊಂಡಿದ್ದೀನಿ, ಸೇಮ್ ಇದೇ ಪೆನ್ನೇ ಇರೋದು ಅವ್ರು. ನೀವು ಬೇಕಾದ್ರೆ ನೋಡಿ ಅಬ್ಸರ್ವ್ ಮಾಡಿ. ಇದಕ್ಕೆ ಏನು 4 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಒಂದು ಪೆನ್ನು, ಒಂದು 100 ರೂಪಾಯಿದ್ದು ಕನ್ನಡಕ. ಅಂದರೆ ಒಬ್ಬ ಸರಳ ವ್ಯಕ್ತಿ. ನಾನೊಂದು ಸತಿ ಅವರನ್ನು ಮಂತ್ರಿಗಳಾಗಿದ್ದಾಗ ನಾನು ಬೋವಿ ಸಮಾಜ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಮೊಗ್ಗದಲ್ಲಿ IBಯಲ್ಲಿ ಅವ್ರನ್ನ ಭೇಟಿಯಾಗಿದ್ದೆ. ಬೆಳಗ್ಗೆ ಮುಂಚೆ ಮಾತಾಡೋತ್ತಿಗೆ ನಮ್ಮ ಸ್ನೇಹಿತರನ್ನು ಕರ್ಕೊಂಡು ಹೋಗಿದ್ದೆ. ಎಲ್ಲರೂ ಕೂತ್ಕೊಂಡು ಇವ್ರು ಬಂದು ಕೂತಾಗ ನಮ್ಮ ಸ್ನೇಹಿತರೊಬ್ರು ಹೇಳೋದು, ಅಲ್ಲ ಶಿವಣ್ಣ, ಇನ್ನೂ ಕೋಟ ಶ್ರೀನಿವಾಸ ಪೂಜಾರಿ ಬರಲಿಲ್ಲ ಮಾರ್ರೆ, ಇವ್ರು ಯಾರೋ ಬಂದು ಪಾಪ ಅವರು ಯಾರೋ ಅಡುಗೆಯವರು ಕೆಲಸದವರು ಮಾತಾಡ್ತಿದ್ದಾರಲ್ಲ ಅಂತೇಳಿ. ಅಂದರೆ ಅವರೊಂದು ಪಂಚೆ ಉಟ್ಕೊಂಡಿರೋದು ನೋಡಿ ಅವರು, ನಾನು ಹೇಳಿದೆ ಇವರೇ ಕೋಟ ಶ್ರೀನಿವಾಸ ಪೂಜಾರಿ. ಅಂದರೆ ಅಷ್ಟು ಸರಳವಾದ ವ್ಯಕ್ತಿಯನ್ನು ಭಾರತೀಯ ಜನತಾ ಪಕ್ಷ ಈ ಬಾರಿ ಲೋಕಸಭೆಗೆ ನಿಲ್ಲಿಸಿದೆ. ಹಾಗಾಗಿ ಅವರು ಹೋದ ವರ್ಷ, ಕಳೆದ 5 ವರ್ಷದ ಹಿಂದೆ ಶೋಭಾ ಕರಂದ್ಲಾಜೆ ಅವರು 3.5 ಲಕ್ಷ ಓಟ್ ತಗೊಂಡೋದಕ್ಕಿಂತ ಹೆಚ್ಚು 4.5ರಿಂದ 5 ಲಕ್ಷ ಮತವನ್ನು ಪಡೆದು ಭರ್ಜರಿ ಗೆಲುವನ್ನು ಸಾಧಿಸುವರಿದ್ದಾರೆ. ನರೇಂದ್ರ ಮೋದಿಯವರ 400ಕ್ಕೂ ಹೆಚ್ಚು ಸೀಟುಗಳನ್ನು ತಗೊಳ್ಳುವಲ್ಲಿ ಭಾರತೀಯ ಜನತಾ ಪಕ್ಷ ಹೋಗುತ್ತೆ. 411 ಸೀಟು ಮಾಧ್ಯಮದವರೇ ಹೇಳಿದ್ದಾರೆ, 411 ಸೀಟು ಭಾರತೀಯ ಜನತಾ ಪಕ್ಷ ತಗೊಳ್ತದೆ ಅಂತೇಳಿ. ಆ 411 ಸೀಟಲ್ಲಿ ಅತಿಕ ಹೆಚ್ಚು ಮತಗಳಿಂದ ಗೆಲ್ಲುವಂಥ ಏಕೈಕ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ.
ಶಿವಣ್ಣ ಅವರೇ, ಈಗ ನೀವು ಹೇಳಿದ್ರಿ ದೇಶದಲ್ಲಿ 411 ಸೀಟ್ ಗೆಲ್ಲುವ ವಿಶ್ವಾಸ ಇದೆ ಅಂತ ಮಾಧ್ಯಮದವರು ಹೇಳಿದ್ರು ಅಂತ ನೀವು ಹೇಳಿದ್ರು. ಓಕೆ, ಈಗ ಬಂದರೆ ರಾಜ್ಯ ಅಂತ ಬಂದಾಗ ಹಿಂದಿನ ಬಾರಿ 25 ಸೀಟನ್ನು ಗೆದ್ದಿದ್ರಿ, ಅವರು ಪಕ್ಷೇತರರು ಕೂಡ ನಿಮಗೆ ಬೆಂಬಲವನ್ನು ನೀಡಿದ್ರು, 26 ಸೀಟ್ ಉಂಟು. ಈ ಬಾರಿ ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಲುವ ವಿಶ್ವಾಸ ಇದೆ?
ಈ ಬಾರಿ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರನ್ನು ಸುತ ಅತ್ಯಧಿಕ ಮತಗಳಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಡಾಕ್ಟರ್ ಮಂಜುನಾಥ್, ಹೃದಯ ತಜ್ಞರು, ಎಲ್ಲರ ಹೃದಯವನ್ನು ಗೆಲ್ಲುವವರು, ಅವರು ಈ ಸತಿ ಹೈ ಲೀಡರ್ ಗೆಲ್ತಾರೆ. ಆ ಸ್ಥಾನವನ್ನು ಸತ ಈ ಸತಿ ಕಾಂಗ್ರೆಸ್ ಕಳ್ಕೊಳ್ತದೆ.
ಶಿವಣ್ಣ ಅವರೇ, ಪ್ರಮುಖವಾಗಿ ಒಂದು ಚುನಾವಣೆ ಬಂತಂದ್ರೆ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಆ ಚುನಾವಣೆಯನ್ನು ಎದುರಿಸ್ತೀವಿ. ಹಾಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾರೆ?
ಗ್ರಾಮ ಪಂಚಾಯತಿ ಚುನಾವಣೆ ಬೇರೆ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇರೆ, ಶಾಸಕರ ಚುನಾವಣೆ ಬೇರೆ, MP ಚುನಾವಣೆನೇ ಬೇರೆ ರೀತಿ ನಡೀತದೆ. MP ಚುನಾವಣೆ ನಡೆಯೋದು ಯಾವುದೋ ಅಭಿವೃದ್ಧಿಗೋಸ್ಕರ ಮತ್ತೊಂದಕ್ಕೋಸ್ಕರ ಅಲ್ಲ, ರಾಷ್ಟ್ರೀಯ ಭದ್ರತೆಗಾಗಿ, ಪ್ರಪಂಚಕ್ಕೆ ಗುರುವಾಗಿರಬೇಕಂತ ಭಾರತವನ್ನು ಗುರುವಾಗಿಸುವ ಅನ್ನುವ ಉದ್ದೇಶದಿಂದಾಗಿ ಹಾಗೂ ಹಿಂದೂ ಪ್ರತೀಕವಾಗಿರ್ತಕ್ಕಂಥ ಅನೇಕ ದೇವಾಲಯಗಳನ್ನು ಸುಮಾರು 1000 ವರ್ಷಗಳ ಹಿಂದೆ ನಾಶ ಮಾಡಿ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡೋಕ್ಕೆ ಕೆಡವಿರ್ತವರಿಗೆ ಪಾಠ ಕಲಿಸೋ ಸಲುವಾಗಿ ಆರ್ಥಿಕ ವ್ಯವಸ್ಥೆಯಲ್ಲಿಯೂ ಸಹ ಭಾರತ ಈಗ 5ನೇ ಸ್ಥಾನ ಇದೆ. ಮುಂದೊಂದು ದಿವಸ ಮೊದಲನೇ ಸ್ಥಾನಕ್ಕೆ ತಂದು ನಿಲ್ಲುವ ಗುರಿ ಇಟ್ಟುಕೊಂಡು ಯುವಕರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಕ್ಕುವಂತೆ ನಡೆದುಕೊಳ್ಳುವಂಥದ್ದು, ಈ ಎಲ್ಲ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷ ಉದ್ಯೋಗ ಸೃಷ್ಟಿನೂ ಹೇಳಿದ್ವಿ, ಉದ್ಯೋಗ ಸೃಷ್ಟಿನೂ ಆಗಿದೆ.
ಉದ್ಯೋಗ ಸೃಷ್ಟಿ ಇಲ್ಲ ಹಾಗಾದರೆ. 2 ಕೋಟಿ ಉದ್ಯೋಗ ಸೃಷ್ಟಿ ಇಲ್ಲ ಹಾಗಾದರೆ. ಎಲ್ಲ 2 ಕೋಟಿ ಉದ್ಯೋಗ ಸೃಷ್ಟಿ ಆಗಿದೆಯಾ ವರ್ಷಕ್ಕೆ?
ಹಾಗೆ ರೈತರಿಗೆ ಹಣ ಬರೋದು ಬರ್ತಾಯಿದೆ. ಆಮೇಲೆ ನೀವೇನು ಅನ್ನಭಾಗ್ಯ ಅನ್ನಭಾಗ್ಯ, ನಾವು ಅನ್ನ ಕೊಟ್ವಿ, ನಾವು ಅಕ್ಕಿ ಕೊಟ್ವಿ ಅಂಥೇಳಿ ನಿಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ.
ನಿಮಗೂ ಮುಖ್ಯಮಂತ್ರಿಗಳೇ ಅವರು.
ಕರ್ನಾಟಕಕ್ಕೆ ಮುಖ್ಯಮಂತ್ರಿಗಳು ಅವರು, ಕರ್ನಾಟಕಕ್ಕೂ ಮುಖ್ಯಮಂತ್ರಿಗಳು.
ಅಲ್ಲ, ನಿಮ್ಮ ಮುಖ್ಯಮಂತ್ರಿ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಹಾಗಾಗಿ ಅವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಅದನ್ನು ಪೂರ್ಣ 22 ಲಕ್ಷ ಟನ್ನಷ್ಟು ಮೋದಿ ಸರ್ಕಾರ ಕಳಿಸ್ತಾ ಇದೆ, ಭಾರತ ಸರ್ಕಾರ ಕಳಿಸ್ತಾ ಇದೆ. ಇವರು ಅಲ್ಲಿ ಬರ್ತಕ್ಕಂಥ ಚೀಲಕ್ಕೂ ಸತ 300 ರೂಪಾಯಿ ಕೊಡ್ತಾಯಿದ್ರು, ಈಗ ಅದನ್ನು ಕೊಡ್ತಾ ಇಲ್ಲ. ಹಾಗಾಗಿ ಇವೆಲ್ಲವೂ ಕೇಂದ್ರ ಸರ್ಕಾರನೇ ಕೊಡ್ತಾ ಇರೋದು. ಉಜ್ವಲ ಗ್ಯಾಸು ಇವತ್ತು ಹೆಣ್ಮಕ್ಳು 50 ಲಕ್ಷಕ್ಕಿಂತನೂ ಹೆಚ್ಚು ಗ್ಯಾಸ್ಗಳನ್ನು ಕೊಟ್ಟಿದ್ದಾರೆ. ಇವತ್ತು ಹೊಗೆರಹಿತ ಹೆಣ್ಮಕ್ಳು ಅಡುಗೆ ಮಾಡುವಂಥದ್ದು. ಜಲ್ ಜೀವನ್ ಮಿಷನ್ಲಿ 72,000 ಕೋಟಿಗೂ ಹೆಚ್ಚು ಹಣವನ್ನು ಪ್ರತಿ ನಲ್ಲಿ ಮೂಲಕ ಮನೆಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗಾಗಿ ಕರೆಂಟು ಪ್ರತಿ ಮನೆಗೂ ವಿದ್ಯುತ್ ಕೊಡುವಂಥ ಕೆಲಸ. ಹಾಗಾಗಿ ಎಲ್ಲ ಕೆಲಸವನ್ನು ರೈಲ್ವೆ ಇರ್ಬೋದು, ವಿಮಾನ ನಿಲ್ದಾಣ, ಶಿವಮೊಗ್ಗಕ್ಕೂ ಸತ ಯಾರಾದರೂ ನಾವು ಕನಸಲ್ಲೂ ಯೋಚನೆ ಮಾಡಲಿಲ್ಲ ಶಿವಮೊಗ್ಗಕ್ಕೆ ವಿಮಾನ ನಿಲ್ದಾಣ ಆಗ್ತದೆ ಅಂತೇಳಿ. ಶಿವಮೊಗ್ಗಕ್ಕೂ ವಿಮಾನ ನಿಲ್ದಾಣ ಆಗಿ ಪ್ರತಿದಿನ 9:50ಕ್ಕೆ ಬೆಂಗಳೂರಿಂದ ವಿಮಾನ ಇದೆ, ಇಲ್ಲಿಂದ 11, 11:30ಗೆ ವಾಪಸ್ಸಿದೆ. ಹಾಗಾಗಿ ಬಿಸ್ನೆಸ್ ಮಾಡೋರಿಗೆ, ತುರ್ತು ಹೋಗೋರಿಗೆ, ಅಕಸ್ಮಾತ್ ಯಾರಿಗಾದರೂ ಏನಾದರೂ ಪ್ರಾಬ್ಲಮ್ ಆದರೆ ಚೆನ್ನೈ ಬೇರೆ ಬೇರೆ ಕಡೆ ಬೆಂಗಳೂರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ವಿಶೇಷ ವಿಮಾನಗಳ ವ್ಯವಸ್ಥೆಗಳು, ರೈಲ್ವೆ ವ್ಯವಸ್ಥೆಗಳು, ಇದೆಲ್ಲದಕ್ಕಿಂತ ಹೆಚ್ಚು ಭಾರತ ದೇಶದಲ್ಲಿ ಮಹಾತ್ಮ ಗಾಂಧಿಯವರ ಆಶಯ ಏನಿತ್ತು, ನಮಗೆ ಸ್ವಾತಂತ್ರ್ಯ ಸಿಕ್ಕ ಅರ್ಥ ಬರ್ತದೆ ಅಂತ ಹೇಳಿದ್ರೆ ರಾತ್ರಿ 12 ಗಂಟೆ ರಾತ್ರಿ ಆದರೂ ಹೆಣ್ಮಕ್ಳು ಯಾವುದೇ ಭಯವಿಲ್ಲದೆ ಓಡಾಡುವಂಥ ಪರಿಸ್ಥಿತಿ ಅಂತ ಹೇಳಿದರು. ಅದು ಭಯದ ವಾತಾವರಣ ಆಗಿದೆ. ಅದು ಅವರ ಆಶಯದಂತೆ ಮತ್ತೆ ರಾತ್ರಿ ಬೇಡ ಹಗಲು ಓಡಾಡೋಕ್ಕೂ ಒಂದು ಒಳ್ಳೆಯ ನಿರ್ಮಾಣ ಇಲ್ಲ ಈಗ. ನಿಮ್ಗೆ ಗೊತ್ತು ನೋಡಿ, ವಿಧಾನಸೌಧದಲ್ಲಿ ಒಂದು 20 ಜನರಿಗೆ ಪಾಸ್ ತಗೊಂಡು ಹೋದಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು ಎದುರುಗಡೆನೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ. ಹನುಮಾನ್ ಚಾಲೀಸ್ ಹಾಕೊಂಡಿರ್ತಕ್ಕಂಥ, ಭಕ್ತಿಗೀತೆ ಹಾಕೊಂಡಿರ್ತಕ್ಕಂಥ ಹುಡುಗರನ್ನ ಒಂದಷ್ಟು ಹುಡುಗನ್ನ ಒಂದಷ್ಟು ಹುಡುಗರು ಎಳೆದು ರೋಡಲ್ಲಿ ಹೊಡಿತಾರೆ. ಅಂದರೆ ನಿಮಗೆ ಯಾವ್ಯಾವ ಘಟನೆಗಳು ನಡೀತಿದ್ದಾವೆ. ರಾಮೇಶ್ವರ ಅಂಥೇಳಿ ರಾಮನ ಹೆಸರಿದ್ದಿರ್ತಕ್ಕಂಥ ಹೋಟ್ಲಿಗೆ ಬಾಂಬನ್ನು ಇಡಿಸ್ತಾರೆ. ಹಾಗಾಗಿ ಅವೆಲ್ಲವೂ ಸಿಲ್ಲಿಯಾಗಿ ಕಾಣ್ತೇವೆ. ಗೃಹಮಂತ್ರಿ ಅದೊಂದು ಸಣ್ಣ ಹೋಟೆಲ್ ಬಾಂಬ್ ಇಟ್ಟಿದ್ದಲ್ಲ ಅಂತ ಹೇಳ್ತಾರೆ, ಇದು ಕೂಗಲೇ ಇಲ್ಲ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ. ಆ ವರದಿ ಬಂದ ಕೂಡಲೇ ಹೌದು ಅಂತೇಳಿ ಒಪ್ಕೊಳ್ತಾರೆ. ಹಾಗಾಗಿ ಈ ರೀತಿ ಘಟನೆಗಳೆಲ್ಲ ನಡೀದೇ ಇರಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಬೇಕು.
ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ, ಬೆಂಗಳೂರಿನಲ್ಲೇ ಬಾಂಬ್ ಬ್ಲಾಸ್ಟ್ ಆಗಿದೆ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಮಾತ್ರ ಅಲ್ಲ, ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೇ ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿದೆ.
ಆಯಿತು, ಅದನ್ನೆಲ್ಲ
ಅದಕ್ಕೂ ಹಂಗಾರೆ ಬಿಜೆಪಿ ಹೊಣೆ ಅಂತ ಹೇಳಕ್ಕಾಗತ್ತ ಹಾಗಾದ್ರೆ?
ಆಯಿತು, ಅದನ್ನೆಲ್ಲ ಮಾಡಿದ್ದು
ಎಲ್ಲೋ ಒಂದ್ ಕಡೆ ಯಾವುದೋ ಆಗಿದ್ದ ಪ್ರತಿಯೊಂದು ಆಡಳಿತದಲ್ಲಿರೋ ಪಕ್ಷಕ್ಕೆ ಬೆಟ್ಟು ಮಾಡಿ ತೋರಿಸೋದ್ಕಿಂತ ಮೊದಲು ಬಿಜೆಪಿ ಸರ್ಕಾರ ಇದ್ದಾಗಲೂ ಈ ರೀತಿ ಘಟನೆಗಳಾಗಿದೆಯಲ್ಲ, ಅದನ್ನು ಕೂಡ ನೀವು ನೋಡ್ಬೇಕಲ್ಲ.
ಅದನ್ನ ಮಾಡಿರ್ತಕ್ಕ ಆಗಿರ್ಬೋದು, ಒಂದೆರಡು ಆಗಿದೆ. ಆಗಿದ್ದು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತ ಅಲ್ಲಿ ವ್ಯಕ್ತಿಗಳು ಯಾರು ಅಂತೇಳಿ ನೀವು ಗಮನದಲ್ಲಿ ಇಟ್ಕೊಳ್ಳಿ.
ಒಂದಾಗ್ಲಿ ಎರಡಾಗ್ಲಿ ತಪ್ಪು ತಪ್ಪೇ ಅಲ್ವಾ?
ಅದನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅನ್ನೋದು ನಿಮ್ಮ ತಲೆಗಿರ್ಬೇಕಂತೇಳಿ ನಾನು ಹೇಳ್ತೇನೆ. ನಾನು ಬಾಯ್ಬಿಟ್ಟು ಇಂಥವ್ರು ಅಂತ ಹೇಳೋದಿಲ್ಲ, ಪ್ರಪಂಚಕ್ಕೆ ಗೊತ್ತು. ಆ ಕೆಲಸಗಳನ್ನು ಮಾಡ್ತಿರ್ತಕ್ಕಂಥವ್ರು ಯಾರು, ಸಂಖ್ಯೆ ಕಡಿಮೆ ಆಗಿದೆ. ಇದು ಇನ್ನೂ ಎಂಟು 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 ತಿಂಗಳು ಎಂಟು ಎಂಟು 8ರಿಂದ 10 ತಿಂಗಳೊಳಗೆ ಈ ರೀತಿ ಭಾರತೀಯ ಜನತಾ ಪಾರ್ಟಿ ಪಕ್ಷ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ 5 ವರ್ಷಕ್ಕೆಲ್ಲ ಒಂದು 2-3 ಘಟನೆಗಳಾಗಿರ್ಬೋದು, ಆಗಲ್ಲ ಅಂತಲ್ಲ.
ಒಟ್ಟಿನಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಈ ರೀತಿಯ ಬಾಂಬ್ ಬ್ಲಾಸ್ಟ್ಗಳಾಗಿದೆ, ಒಪ್ಕೊಳ್ತಿರೋ ಇಲ್ವಾ? ಈಗ
ಆದರೆ ಇದು ಕೇವಲ ಇನ್ನೂ ಒಂದು ವರ್ಷ ಆಗೋದ್ರೊಳಗೆ ಹತ್ತಾರು ಹತ್ತಾರು ಘಟನೆಗಳು, ಹತ್ತಾರು
ಇಡೀ ವಿಶ್ವವೇ ತಲೆ ತಗ್ಗಿಸುವಂತಹ ಪುಲ್ವಾಮಾ ಅಟ್ಯಾಕ್ ಆಗಿರೋದು ಕೂಡ ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಇರುವಾಗಲೇ ಅನ್ನೋದು ಕೂಡ ಮರಿಬಾರ್ದಲ್ವಾ?
ಆಯಿತು. ಅದಕ್ಕೆ ನಿರ್ನಾಮ ಮಾಡೋದಕ್ಕೆ 370 ಸೆಕ್ಷನ್ ತಂದು ಅವತ್ತು ಕಾಶ್ಮೀರದಲ್ಲಿ ಪ್ರತಿಯೊಬ್ಬ ಯುವಕನಿಗೆ 500 ರೂಪಾಯಿ ದುಡ್ಡು ಕೊಟ್ಟು ಕಲ್ಲು ಹೊಡೆಸುವಂಥ ಸ್ಥಿತಿ ಇತ್ತು. ಇವತ್ತು ಹೋಗಿ ಕಾಶ್ಮೀರದಲ್ಲಿ ಹೇಗಿದೆ ಅಂತೇಳಿ. ನಾನು ಸಿಂಧೂ ನದಿ ಉತ್ಸವದ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಸಿಂಧೂ ನದಿ ಉತ್ಸವಕ್ಕೆ ನಾನೊಂದು 8-10 ದಿವಸ ಲೇ ಲಡಾಖಲ್ಲಿ ಇದ್ದೆ, ಕಾಶ್ಮೀರಕ್ಕೆ ಹೋಗಿದ್ದೆ. ಅವತ್ತು ಕಾಶ್ಮೀರದಲ್ಲಿರ್ತಕ್ಕಂಥ ಪರಿಸ್ಥಿತಿ, ಲೇ ಲಡಾಖ್ ಇದ್ದಂಥ ಪರಿಸ್ಥಿತಿ, ಅವತ್ತು ರಸ್ತೆ ಇರಲಿಲ್ಲ, ಸೇತುವೆ ಇರಲಿಲ್ಲ, ಟೂರಿಸ್ಟ್ ಇರಲಿಲ್ಲ. ಕೇವಲ 3 ಲಕ್ಷ ಇದ್ದಕ್ಕಂಥ ಇನ್ಕಮ್ ಇರ್ತಕ್ಕಂಥ, ಟೂರಿಸಮ್ ಇನ್ಕಮ್ ಇರ್ತಕ್ಕಂಥ ಕಾಶ್ಮೀರ, ಲೇ ಲಡಾಖ್, ಜಮ್ಮು ಕಾಶ್ಮೀರದಲ್ಲಿ ಇವತ್ತು 370ನೇ ಆ್ಯಕ್ಟ್ ಬಂದ ಮೇಲೆ 30 ಕೋಟಿಗೂ ಅಧಿಕ ಟೂರಿಸಮ್ ಆಗ್ತಾಯಿದೆ, ಅಲ್ಲಿ ಡೆವಲಪ್ ಆಗ್ತಾಯಿದೆ, ಹೋಟೆಲಿಸಮ್ ಆಗ್ತಾಯಿದೆ. ನೀವು ಬೇಕಾದರೆ ನಾಳೆ ಹೋಗಿ ಕಾಶ್ಮೀರದಲ್ಲಿ ಸೈಟ್ ತಗೊಳ್ಬೋದು ಹಣ ಇದ್ದರೆ. ಆ ರೀತಿಯ ವ್ಯವಸ್ಥೆಗಳನ್ನ ಆಗ್ತಾಯಿದೆ. ಕಾಶ್ಮೀರದ ಜನಗಳೇ ಒಪ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವೂ ತಪ್ಪಾದ ಮೇಲೂ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾತ್ರ ಮಾಡ್ತಾಯಿದೆ. ನೀವು ಕಳೆದ 76 ವರ್ಷದಿಂದ ಕಾಂಗ್ರೆಸ್ ಸರ್ಕಾರದವರು ಏನು ಮಾಡಿದರು ಹೇಳಿ, ಅದನ್ನು ಯಾಕೆ ಮಾಡಲಿಲ್ಲ? ಮಾಡ್ಬೋದಾಗಿತ್ತಲ್ಲ.
ಈಗಾಗಲೇ ನೀವು ಹೇಳಿದ್ರಿ, ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ. ಉದ್ಯೋಗ ಸೃಷ್ಟಿ ಮಾಡೋದಿರ್ಲಿ, ಉದ್ಯೋಗದಲ್ಲಿ ಇದ್ದವರಿಗೆ ಕೆಲಸ ಕಳ್ಕೊಳ್ತಾ ಇದ್ದಾರೆ, ದಿನ ದಿನ ದಿನಕ್ಕೆ ಉದ್ಯೋಗಗಳು ಕಡಿತವಾಗ್ತಾ ಇದೆ, ಆ ಸರ್ಕಾರಿ ಕೆಲಸಗಳು ಇಲ್ಲ ಆಗ್ತಾ ಇಲ್ಲ. ಬಿಜೆಪಿ ಗೌರ್ಮೆಂಟ್ ಬಂದ ಮೇಲೆ ಹೆಚ್ಚಿನದಾಗಿ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇದು ಕೇವಲ ಒಂದು ಡೋಂಗಿತನ ಅನ್ಸಲ್ವಾ ಇದು?
ನೀವು ತಿಳ್ಕೊಂಡಿದ್ರಲ್ಲಿ, ಅರ್ಥೈಸಿಕೊಂಡಿದ್ರಲ್ಲಿ ಎಲ್ಲೋ ಮಿಸ್ಟೇಕ್ ಆಗಿದೆ ಅಂತ ನನ್ಗೆ ಅನಿಸ್ತಾ ಇದೆ.
ಹಾಗಾದ್ರೆ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆಯಾ?
ಅನಿಸ್ತಾ ಇದೆ.
ಅಲ್ಲ, ನಾನು ಕೇಳ್ತಿರುವಂತದ್ದು 2 ಕೋಟಿ ಉದ್ಯೋಗ ದೇಶದಲ್ಲಿ ಸೃಷ್ಟಿಯಾಗಿದೆಯಾ?
ಹೇಳ್ತೀನಿ, ನಾನು ಹೇಳ್ತೀನಿ, ನೀವು ಪ್ರಶ್ನೆಯನ್ನು ಕೇಳಿ ಆಗಿದೆ, ನಾನು ಉತ್ತರವನ್ನು ಕೊಡಬೇಕು. ನೀವು ಕೇಳಿದ ಪ್ರಶ್ನೆಗೆ ಹೇಳ್ತೀನಿ ನಾನು. ನಿಮಗೆ 50 ಲಕ್ಷಕ್ಕೂ ಹೆಚ್ಚು ಬ್ಯಾಂಕ್ನಲ್ಲಿ ಖಾತೆ ಜನಧನ್ ಯೋಜನೆ ಆರಂಭ ಆಯಿತು. ಅದೊಂದು ರೀತಿ ಉದ್ಯೋಗ ಸೃಷ್ಟಿಯಾದಂಗಲ್ವಾ? ಆಮೇಲೆ ಅವರು ಆ ಜನಧನ್ ಖಾತೆ ಆರಂಭ ಮಾಡಿದ ಮೇಲೆ ನಾವ್ಯಾವುದೋ ಸಂಘ ಸಂಸ್ಥೆಗಳ ಮುಖೇನ ಕೆಲಸ, ಸರ್ಕಾರ ಕೊಡೋದೇ ಉದ್ಯೋಗ ಅಲ್ಲ. ಕೋಟ್ಯಾಂತರ ರೂಪಾಯಿ ಯುವಕರಿಗೆ ಲೋನನ್ನು ಕೊಟ್ಟಿದೆ, ಕೋಟ್ಯಾಂತರ ರೈತರಿಗೆ ದುಡ್ಡು ಬರ್ತಾಯಿದೆ. ಶೃಂಗೇರಿಯಲ್ಲಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಮಾಹಿತಿಯನ್ನು ತಗೊಳ್ಳಿ. ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಕಾಂಗ್ರೆಸ್ ನಾಯಕರುಗಳಿಗೂ ಸೇರಿ 14 ಲಕ್ಷ 15 ಲಕ್ಷ ಇನ್ಸೂರೆನ್ಸ್, ಎಲ್ಲೋ 500 600 ರೂಪಾಯಿ 1000 2000 ರೂಪಾಯಿ ಕಟ್ಟೋದವರಿಗೆ 14 ಲಕ್ಷ 15 ಲಕ್ಷ. ನಾನು ಒಬ್ಬ ಸಣ್ಣ ರೈತನೇ, ನನಗೂ 1 ಎಕರೆ 14 ಗುಂಟೆ ತೋಟ ಇದೆ. ನನ್ನ ತೋಟಕ್ಕೂ ನನಗೆ 46,000 ರೂಪಾಯಿ ಈ ಸತಿ ಬಂದೆ, ಕಳೆದ ಬಾರಿ 50,000 ರೂಪಾಯಿ ಬಂದೆ. ಅಂದರೆ ಇದು ಉದ್ಯೋಗ ಸೃಷ್ಟಿ ಅಂತಲ್ಲ. ನೀನು ಉದ್ಯೋಗ ಅಂತ ಹೇಳಿದ್ರೆ ಕೃಷಿ ಮಾಡ್ತಿದ್ದಿ, ನೀನು ಬೆಳೆ ಹಾನಿಯಾಗಿದೆ ಕೊಟ್ಟಿದ್ವಿ, 46,000 ರೂಪಾಯಿ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ನನಗೆ 2 ತಿಂಗಳು 3 ತಿಂಗಳು ಸಂಬಳ ಬಂದಂಗೆ ಆಯಿತು. ಇದು ಉದ್ಯೋಗ ಅಲ್ವಾ? ನಾವು ಬರೀ ಉದ್ಯೋಗನ ನಾನು ಉದ್ಯೋಗ ಸೃಷ್ಟಿ ಮಾಡೋದಂತ ಹೇಳಿದ್ರೆ
ಅಲ್ಲ, ನೀವು ಹೇಳ್ತಿರೋದು ಹೇಗಿದೆ ಗೊತ್ತಾ? ಒಂದು ನಿಮಿಷ ನಿಮಿಷ. ನೀವು ಹೇಗೆ ಹೇಗಿದೆ ಅಂದ್ರೆ ಈಗ ಬ್ಯಾಂಕಲ್ಲಿ ಅಕೌಂಟ್ ಮಾಡುವಂಥದ್ದು, ಅಕೌಂಟ್ಗೆ ದುಡ್ಡು ಹಾಕುವಂಥದ್ದು, ಇವೆಲ್ಲವೂ ಉದ್ಯೋಗ ಸೃಷ್ಟಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಲ್ಲ ಅಂತ.
ಅದ್ರ ಮುಖೇನ ಉದ್ಯೋಗ ಮಾಡಿ ಅಂಥೇಳಿ ನಿನಗೆ ಲಾಸ್ ಆದವನಿಗೂ ದುಡ್ಡು ಕೊಡ್ತಾ ಇದ್ದಾರೆ. ಬ್ಯಾಂಕ್ ಜನಧನ್ ಖಾತೆ ಆರಂಭ ಮಾಡಿದ್ದಾರೆ, ಹೆಣ್ಮಕ್ಳು ಉದ್ಯೋಗ ಮಾಡ್ತಾರೆ. ಹಿಂದೆಲ್ಲ ನಿಮಗೆ ನೀವು ಮನೇಲಿ ನಿಮಗೆ ಮದುವೆ ಆಗಿದೆಯಲ್ಲ ಗೊತ್ತಿಲ್ಲ, ಮದುವೆ ಆಗಿದ್ದರೆ ನಿಮ್ಮ ಮನೇಲಿ ನೀವು ಪ್ಯಾಂಟ್ ಶರ್ಟ್ ಬಿಚ್ಚಿಟ್ಟಾಗ ಹೆಣ್ಮಕ್ಳು ಕತ್ರಿ ಹಾಕೋದಂತ ಇತ್ತು, ಒಂದು 500 ರೂಪಾಯಿ 600 ರೂಪಾಯಿ 100 ರೂಪಾಯಿ ತಗೊಳ್ಳುವಂಥದ್ದು ಇತ್ತು. ಆದರೆ ಇವತ್ತು ನೀವು ಪ್ಯಾಂಟ್ ಶರ್ಟಲ್ಲಿ 1000 ರೂಪಾಯಿ ಇಡಬೇಕಾದ್ರೆ 100 ರೂಪಾಯಿ ನಿಮಗೆ ಇಡ್ತಾರೆ. ಅಂದರೆ ಅಷ್ಟು ಸದೃಢವಾಗಿ ಸಂಘ ಸಂಸ್ಥೆಗಳಲ್ಲಿ ಹೆಣ್ಮಕ್ಳು ಬೆಳೀತಿದ್ದಾರೆ. ಹಾಗಾಗಿ ಉದ್ಯೋಗವನ್ನು ನೇರ ಕೊಡಲ್ಲ ಅಂತ ಹೇಳಿದ್ರು ಬೇರೆ ಬೇರೆ ಮೂಲಕ ಉದ್ಯೋಗಕ್ಕೆ ಅವಕಾಶ ಅನುಕೂಲಗಳನ್ನು ಭಾರತ ಸರ್ಕಾರ ಮಾಡಿಕೊಡ್ತಾ ಇದೆ. ಹಾಗಾಗಿನೇ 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 ಭಾರತ ಪ್ರಪಂಚದಲ್ಲಿ GDPಯಲ್ಲಿ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಇಲ್ಲ ಅಂತಂದರೆ, ಉದ್ಯೋಗ ಇಲ್ಲ ಅಂತಂದರೆ ಯಾವುದೇ ಸರ್ಕಾರ ಮಕಾಡೆ ಮಲಗ್ತದೆ. ಇದನ್ನು ನಾನು ಸಾರ್ವಜನಿಕರಿಗೆ ಹೇಳ್ತೇನೆ.
ಶಿವಣ್ಣವರೇ, SC ಮೋರ್ಚಾದ ರಾಜ್ಯ ವಕ್ತಾರರಾಗಿ ನೀವು ಆಯ್ಕೆಯಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಇರುವಂಥ SC ಮೋರ್ಚಾವನ್ನ ಯಾವ ರೀತಿಯಾಗಿ ಬಲವರ್ಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ?
ಭಾರತೀಯ ಜನತಾ ಪಕ್ಷ ಕಳೆದ 7ನೇ ತಾರೀಕು ನನಗೆ BJP ರಾಜ್ಯ SC ಮೋರ್ಚಾದ ವಕ್ತಾರರಾಗಿ ಮಾಡಿದೆ. ನೀವು ಈಗಾಗಲೇ ಕೇಳಿದ್ದೀರಿ ಹೇಗೆ ಸಂಘಟನೆ ಮಾಡ್ತೀರಿ ಅಂತೇಳಿ. ನಾನು ಬೋವಿ ಸಮಾಜ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಈಗಾಗಲೇ ರಾಜ್ಯಗಳನ್ನು ತಿರುಗಿರೋದ್ರಿಂದ, ರಾಜ್ಯವನ್ನು ತಿರುಗಿರೋದ್ರಿಂದ SC ಮೋರ್ಚಾದ ಕಾರ್ಯಕ್ರಮ ಮಾಡೋಕ್ಕೂ ಅನುಕೂಲ ಆಗ್ತದೆ. ಈಗಾಗಲೇ ಶಿವಮೊಗ್ಗದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಆಗಿದೆ, ಸಭೆಯನ್ನು ಮಾಡಿ ಆಗಿದೆ, ಭದ್ರಾವತಿಯಲ್ಲಿ ಸಭೆಯನ್ನು ಮಾಡಿ ಆಗಿದೆ. ನಾಳೆ ಮಂಗಳೂರು, ಚಿಕ್ಕಮಗಳೂರು ಹೀಗೆ ಸಭೆಗಳನ್ನು ಆಗ್ತದೆ. 25ನೇ ತಾರೀಕು ಮಂಗಳೂರಿನಲ್ಲಿ SC ಮೋರ್ಚಾದ ಪದಗ್ರಹಣ ಸಮಾರಂಭಕ್ಕೂ ಸ್ವತಃ ಹೋಗಿ ಸಂಘಟನೆಯಲ್ಲಿ ಕೆಲಸ ಮಾಡ್ತೀನಿ. ರಾಜ್ಯ BJP ನನಗೆ ಕೊಟ್ಟಿರ್ತಕ್ಕಂಥ ಹುದ್ದೆಗೆ ಗೌರವವನ್ನು ತಂದುಕೊಡ್ತಿದ್ದೆ.
ಶಿವಣ್ಣವರು, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಇನ್ನು SC ಮೋರ್ಚಾದ ರಾಜ್ಯ ವಕ್ತಾರರಾಗಿ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಪಕ್ಷ ಸಂಘಟನೆ, ಹಾಗೆ ಲೋಕಸಭಾ ಚುನಾವಣೆ, ಹಾಗೆ ನಿಮ್ಮ ಪಕ್ಷದಲ್ಲಿ ಉಂಟಾಗಿರುವ ಗೊಂದಲ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯ ಬಿಜೆಪಿಯ SC ಮೋರ್ಚಾದ ರಾಜ್ಯ ವಕ್ತಾರರು ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವ ಶೃಂಗೇರಿ ಶಿವಣ್ಣ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.